Cold bones. Yeah, that's my.
Hello friends, ನಾನು ಮಳವಳ್ಳಿ ಮಂಜ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಇನ್ಫಾರ್ಮೇಷನು, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಏನು ಮನೆಗಳು ಕೊಡ್ತಿದ್ದಾರೆ ಅದ್ರ ಬಗ್ಗೆ ವಿಡಿಯೋ ಮಾಡಕ್ಕಂತಿಂದ ಇವಾಗ ಒಂದಿಬ್ರು ಕಾಮೆಂಟ್ ಮಾಡಿದರು. ಅವರು ಕೇಳಿರೋದೇನಪ್ಪ, ರೂರಲ್ಲು ಹಾಕ್ಬೋದಾ ಸರ್ ಅಂತ ಕೇಳಿದರು. ಅಂದರೆ ಬೆಂಗಳೂರು ರೂರಲ್ ಇದ್ದಾರಂತೆ. ಬೆಂಗಳೂರು ರೂರಲ್ಲು ಕೂಡ ಹಾಕ್ಬೋದು ಸರ್ ಸುತ್ತಮುತ್ತ. ಯಾಕೆಂದರೆ ರಾಜೀವ್ ಗಾಂಧಿ ವಸತಿ ನಿಗಮದವರು ಎಲ್ಲೆಲ್ಲಿ ಮನೆಗಳನ್ನ ಕಟ್ತಾ ಇದ್ದಾರೆ, ಅವ್ರು ಕಟ್ತಾ ಇರೋದು ಕೂಡ ಬೆಂಗಳೂರು ಸುತ್ತಮುತ್ತನೇ. ಹಾಗಾಗಿ ಅದರಲ್ಲಿ ರೂಲ್ಸೇ ಇದೆ. ಏನಪ್ಪಾ ಅಂದ್ರೆ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ರೂಲ್ಸೇ ಇದೆ, ಒಂದು ಇದು ಮಾಡ್ಕೊಂಡಿದ್ದಾರೆ ರೂಲ್ಸ್. ಏನಪ್ಪಾ ಅಂದ್ರೆ ಆ ಏನು ಸ್ಥಳೀಯರಿಗೆ ಮತ್ತೆ ಹೊರಗಡೆಯವ್ರಿಗೆ ಅಂತ ಅಂದ್ಬಿಟ್ಟು ಸ್ಥಳೀಯರು ಮತ್ತೆ ಔಟ್ಸೈಡರ್ಸ್ ಅಂತ ಅಂದ್ಬಿಟ್ಟು ಎರಡು ವಿಭಾಗ ಮಾಡ್ಕೊಂಡಿದ್ದಾರೆ. ಅವರು ಎಲ್ಲೆಲ್ಲಿ ಕಟ್ತಾ ಇದ್ದಾರೋ ಆ ಜಾಗದಲ್ಲಿ ಇರ್ತಕ್ಕಂಥವ್ರಿಗೇನೆ ಕೂಡ ಫಿಫ್ಟಿ ಪರ್ಸೆಂಟ್ನ ಅವರು ಮೀಸಲಾಗಿ ಇಟ್ಕೊಂಡಿದ್ದಾರೆ. ಅಂದ್ರೆ ಯಾವ್ಯಾವ ಜಾಗದಲ್ಲಿ ಕಟ್ತಾರೋ ಆ ಜಾಗದಲ್ಲಿ ಲೋಕಲ್ ಆಗಿ ಯಾರು ಇದಾರ ಜನಗಳು, ಲೋಕಲ್ ಆಗಿ ಯಾರು ಊರುಗಳಿದ್ದಾವೋ ಆ ಊರ್ನವ್ರಿಗೇನೆ ಫಿಫ್ಟಿ ಪರ್ಸೆಂಟು ಇಟ್ಕೊಂಡಿದ್ದಾರೆ. ಇನ್ ಫಿಫ್ಟಿ ಪರ್ಸೆಂಟು ಹೊರಗಡೆಯಿಂದ ಬಂದು ನಮಗೆ ಈ ಕಡೆ ಬೇಕು ಅಂತ ಯಾರು ಕೇಳಿ ತಗೋತಾರೋ ಆ ಕೇಳಿ ತಗೊಳ್ಳೋರ್ಗೆ ಫಿಫ್ಟಿ ಪರ್ಸೆಂಟು ಇಟ್ಕೊಂಡಿದ್ದಾರೆ. ಈ ತರ ಆಪ್ಷನ್ ಇದೆ. ಅವರು ರೂರಲ್ ಅಂತ ಒಬ್ರು ಕೇಳಿದ್ರು, ರೂರಲ್ ಅವ್ರು ಹಾಕ್ಬೋದು ಅಂತ. ಹಾಕ್ಬೋದು ಸರ್, ಏನು ತೊಂದರೆ ಇಲ್ಲ, ಹಾಕಿ ತಗೊಳ್ಳಿ. ಒನ್ ಬಿ ಎಚ್ ಕೆ ಏನಾದ್ರು ತಗೊಳ್ಳಿ, ಟೂ ಬಿ ಎಚ್ ಕೆ ಏನಾದ್ರು ತಗೊಳ್ಳಿ, ತಗೋಬೋದು ಅಂತ ಹೇಳ್ಬೋದು. ಮತ್ತೆ ಇನ್ನೊಬ್ರು ಕೇಳಿದ್ರು, ಅವ್ರು ಕೇಳಿದೇನಪ್ಪ ಅಂದ್ರೆ ಸರ್ ಫ್ರೀಯಾಗಿ ಕೊಡಲ್ವಾ ಅಂತ ಕೇಳಿದ್ರು. ಫ್ರೀಯಾಗಿ ಕೊಡೋ ಸ್ಕೀಮ್ಗಳು ಇವಾಗಿಲ್ಲ. ಬಟ್ ಮನೆ ಅಂತೂ ಫ್ರೀಯಾಗಿ ಕೊಡಲ್ಲ ಬಿಡಿ, ಅವ್ರ ಮನೆ ಅಂತೂ ಫ್ರೀಯಾಗಿ ಕೊಡಲ್ಲ. ಕೊಟ್ಟರೆ ಸೈಟ್ ಏನಾದ್ರು ಫ್ರೀಯಾಗಿ ಕೊಡ್ಬೋದು. ಬಟ್ ಅವರು ಯಾವಾಗ ಕೊಡ್ತಾರೆ ನಂಗೆ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಕೊಡ್ತಾರೆ, ಸೈಟ್ನು ಕೊಡ್ತಾರೆ ಅಂತ ಅನ್ಸುತ್ತೆ, ಹೇಳಕ್ಕಾಗಲ್ಲ. ಹಾಗಾಗಿ ನೀವು ಆವಾಗ ಸೈಟ್ ಯಾವಾಗ ಕೊಡ್ತಾರೋ ಆ ಟೈಮಲ್ಲಿ ನೋಡಿದ್ದು ನೀವು ನೋಡಿಕೊಂಡು ಅಪ್ಲಿಕೇಶನ್ ಹಾಕಿ ಸೈಟ್ನ ತಗೋಬೇಕಾಗುತ್ತೆ. ಬಟ್ ಈ ಮನೆಗಳು ಏನಿದಾವೆ, ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳು ಏನಿದಾವೆ, ಈ ಮನೆಗಳನ್ನ ಯಾವುದೇ ಕಾರಣಕ್ಕೂ ಫ್ರೀಯಾಗಿ ಕೊಡಲ್ಲ. ಅವ್ರು ಫ್ರೀಯಾಗಿ ಕೊಡ್ತಾರೆ ಅಂತ ಕೇಳಿದ್ರು, ಹಾಗಾಗಿ ಹೇಳ್ತಿದ್ದೀನಿ, ಯಾವುದೇ ಕಾರಣಕ್ಕೂ ಫ್ರೀಯಾಗಿ ಫ್ರೀ ಇಲ್ಲ ಸರ್, ಈ ಸ್ಕೀಮಲ್ಲಿ ಫ್ರೀ ಇಲ್ಲ. ಬೇರೆ ಬೇರೆ ಸ್ಕೀಮಲ್ಲಿ ಫ್ರೀ ಬರ್ಬೋದೇನೋ, ಫ್ರೀ ಬಂದಾಗ ನೀವು ನೋಡಿಬಿಟ್ಟು ಅಪ್ಲಿಕೇಶನ್ ಹಾಕಿ ತಗೋಬೇಕು. ನನ್ನ ಪ್ರಕಾರ ಈ ಸ್ಕೀಮಲ್ಲಿ ಯಾವುದು ಫ್ರೀ ಕೊಡಲ್ಲ. ಆಮೇಲೆ ಇನ್ನು ಇನ್ನು ಕೆಲವರು ಒಂದು ಇಬ್ಬರು ಮೂರು ಜನ ಕಾಮೆಂಟ್ ಮಾಡಿದರು, ನಂಬರ್ ಕೊಡಿ ನಂಬರ್ ಕೊಡಿ ಅಂತ ಅಂದ್ಬಿಟ್ಟು. ನಂಬರ್ ಕೊಡೋದಕ್ಕಿಂತ ಸರ್ ನಿಮಗೆ ನಾನು ಹೇಳೋದೇನಪ್ಪ ಅಂತಂದರೆ, ನಾನು ನನಗೆ ಗೊತ್ತಿರೋ ಮಾಹಿತಿ ಮತ್ತು ನಮ್ಮ ನನಗೆ ಪರಿಚಯ ಇರುವಂಥ ಅವರ ಅವ್ರ ಮಾಹಿತಿನ ನಾನು ಕೇಳ್ತೀನಿ. ಕೇಳಿ ಅದ್ರ ಬ ಅದ್ರ ಮೇಲೆ ನಾನು ವೀಡಿಯೋ ಮಾಡ್ತೀನಿ. ಸುಮ್ಮ ಸುಮ್ಮನೆ ನಾನು ವೀಡಿಯೋ ಮಾಡಕ್ಕೆ ಹಾಕಕ್ಕೆ ಹಾಕಕ್ಕೆ ಹೋಗಲ್ಲ. ಹಾಗಾಗಿ ನನಗೆ ಏನು ಮಾಹಿತಿ ಬರುತ್ತೋ, ಏನು ಮಾಹಿತಿ ನನಗೆ ಸಿಗುತ್ತೋ ಅದ್ರ ಬಗ್ಗೆ ನಾನು ವಿಚಾರ ಮಾಡಿ ಅದು ಓಕೆ ಅನ್ಸಿದ್ರೆ ಮಾಡ್ತೀನಿ. ಅಂದರೆ ಬಟ್ ಒಂದೊಂದು ಸತಿ ನಾನು ಹೇಳಿರುವಂಥ ವಿಡಿಯೋದಲ್ಲಿ ಹೇಳಿರುವಂಥ ವಿಚಾರಗಳು ಕೂಡ ಇಲ್ಲದೆ ಇರುತ್ತದೆ. ಅದು ಆಮೇಲೆ ನನಗೆ ಗೊತ್ತಾಯ್ತದೆ. ಅದನ್ನ ಹೆಂಗ್ ಗೊತ್ತಾಯ್ತದೆ ಅಂತಂದ್ರೆ, ಅವ್ರೇನ್ ಮಾಡ್ತಾರೆ, ಅಪ್ಡೇಟ್ ಮಾಡ್ತಾರೆ. ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಅಪ್ಡೇಟ್ ಮಾಡ್ಬಿಡ್ತಾರೆ. ಅಪ್ಡೇಟ್ ಮಾಡಿದಾಗ ನಾನು ಕೊಟ್ಟಿರುವಂತ ಮಾಹಿತಿ ಇದಾಗತ್ತೆ. ಯಾಕೆಂದ್ರೆ ಈಗ ಇದನ್ನೇ ನನ್ನ ಹಿಂದಿನ ವಿಡಿಯೋದಲ್ಲಿ ನಾನೇನ್ ಮಾಡಿದ್ದೆ, ಒನ್ ಬಿ ಎಚ್ ಕೆ ಮನೆಗೆ ಇಷ್ಟು ಲಕ್ಷ ರೂಪಾಯಿ ಅಂತ ಹೇಳಿದ್ದೆ, ಮತ್ತೆ ಟೂ ಬಿ ಎಚ್ ಕೆಗೆ ಹದಿನಾಲ್ಕು ಲಕ್ಷ ರೂಪಾಯಿ ಅಂತ ಹೇಳಿದ್ದೆ. ಬಟ್ ಇವಾಗ ಏನ್ ಮಾಡಿದ್ದಾರೆ, ರಾಜೀವ್ ಗಾಂಧಿ ವಸತಿ ನಿಗಮ ಮನೆಗಳಿಗೆನೆ ರೇಟ್ನ ಜಾಸ್ತಿ ಮಾಡಿದ್ದಾರೆ. ಒನ್ ಬಿ ಎಚ್ ಕೆಗೆನೆ ಹದಿನಾಲ್ಕು ಹದಿನಾಲ್ಕು ಲಕ್ಷ ಮಾಡಿದ್ದಾರೆ. ಆಗ ಟೂ ಬಿ ಎಚ್ ಕೆಗೆ ಹದಿನಾಲ್ಕು ಲಕ್ಷ ಆಯ್ತು. ಈಗ ಒನ್ ಬಿ ಎಚ್ ಕೆಗೆ ಟೂ ಲಕ್ಷ, ಒನ್ ಬಿ ಎಚ್ ಕೆಗೆನೆ ಹದಿನಾಲ್ಕು ಲಕ್ಷ ಮಾಡಿದ್ದಾರೆ. ಟೂ ಬಿ ಎಚ್ ಕೆಗೆ ಹದಿನಾಲ್ಕು ಲಕ್ಷ ಇದ್ದದ್ದು ಹದಿನೆಂಟು ಲಕ್ಷ ಮಾಡಿದ್ರು. ಈಗ ರೀಸೆಂಟ್ ಆಗಿ ಬರ್ತಾ ಇರೋ ಮಾಹಿತಿ ಏನಪ್ಪಾ ಅಂದ್ರೆ, ಟೂ ಬಿ ಎಚ್ ಕೆನ ಹರಾಜಿನ ಮುಖಾಂತರ, ಟೂ ಬಿ ಎಚ್ ಕೆ ಏನಿದೆ ಅದನ್ನ ಫಿಕ್ಸ್ ಮಾಡಿಲ್ಲ, ಅಮೌಂಟ್ನ ಫಿಕ್ಸ್ ಮಾಡೋದು ಬೇಡ, ಹರಾಜಿನ ಮುಖಾಂತರ ಯಾರು ಅಪ್ಲಿಕೇಶನ್ ಹಾಕಿದಾರೆ ಅವ್ರು ಕರೆಸಿ ಹರಾಜು ಮಾಡಿ ಸೇಲ್ ಮಾಡೋಣ ಅಂತ ಇವಾಗ ತೀರ್ಮಾನ ಮಾಡಿದ್ದಾರೆ. ಹೀಗೆ ನಾವು ಒಂದು ಮಾಹಿತಿ ಕೊಟ್ಟಿರ್ತೀವಿ, ಬಟ್ ಅದೇನಾಗುತ್ತೆ ಸ್ವಲ್ಪ ದಿನ ನಂತರ ಅಪ್ಡೇಟ್ ಆಗಿ ಅದು ಚೇಂಜ್ ಆಗಿರುತ್ತೆ. ಆವಾಗ ಕೆಲವರು ಏನ್ ಮಾಡ್ತಾರೆ, ಹಿಂದಿನ ವಿಡಿಯೋಗಳು ಹಳೆ ವಿಡಿಯೋಗಳು ನೋಡ್ತಾರೆ. ಹಳೆ ವಿಡಿಯೋ ನೋಡಿ ಈ ವಿಡಿಯೋದಲ್ಲಿ ನೋಡಿದ್ರೆ ಹದಿನಾಲ್ಕು ಲಕ್ಷ ಅಂತ ಹೇಳಿದ್ದಾರೆ, ಇಲ್ಲಿ ನೋಡಿದ್ರೆ ಬೀಟ್ ಕೂಗ್ತಾರೆ ಅಂತ ಹೇಳಿದ್ದಾರೆ, ಏನಿದೆ ಅಲ್ಲ ಅಂತ ಅಂತ ಅವ್ರು ಅನ್ಕೋತಾರೆ. ಬಟ್ ಇಲ್ಲಿ ಅಪ್ಡೇಟ್ ಆಗಿರೋದನ್ನ ನಾನು ಅಪ್ಡೇಟ್ ಮಾಡಿರಲ್ಲ, ಅದನ್ನ ಅವ್ರು ನೋಡಲ್ಲ ಬೇರೆ ವಿಡಿಯೋಗಳನ್ನ. ಈಗ ಕೆಲವರು ನನಗೆ ನಂಬರ್ ಕೊಡಿ ಸರ್, ನಂಬರ್ ಕೊಡಿ ಸರ್ ಅಂತ ಮಾಡಿರೋದು ನಂದು ಹಳೆ ವಿಡಿಯೋ ಏನಿತ್ತು ಫಸ್ಟ್ ವಿಡಿಯೋ ರಾಜೀವ್ ಗಾಂಧಿ ವಸತಿ ನಿಗಮ ನಾನೇ ಅಪ್ಲಿಕೇಶನ್ ಹಾಕಿರ್ಲಿಲ್ಲ ಅವಾಗ ಆ ವಿಡಿಯೋ ಮಾಡಿದಾಗ. ನಾ ಫಸ್ಟ್ನೇ ವಿಡಿಯೋ ಏನ್ ಮಾಡಿದೆ, ನನಗೆ ಗೊತ್ತಾದ ತಕ್ಷಣ ನಾನು ವಿಡಿಯೋ ಮಾಡಿದೆ. ಆ ವಿಡಿಯೋ ಮಾಡಿದಾಗ ನಾನೇ ಅರ್ಜಿನ ಹಾಕಿಲ್ಲ, ನಾನು ಹಾಕಿದ್ದೀನಿ ರಾಜೀವ್ ಗಾಂಧಿ ನಿಗಮಕ್ಕೆ. ಬಟ್ ಅವಾಗ ನಾನೇ ಅಪ್ಲಿಕೇಶನ್ ಹಾಕಿರ್ಲಿಲ್ಲ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಈ ತರ ಮನೆ ತಗೊಳಕ್ಕೆ. ಆಮೇಲೆ ಅದು ಗೊತ್ತ ವಿಚಾರ ಗೊತ್ತಾದ್ಮೇಲೆ ವಿಡಿಯೋ ಮಾಡಾಕಿ ಆಮೇಲೆ ನಾನು ಅರ್ಜಿನ ಹಾಕಿರೋದು. ಹಾಗಾಗಿ ನೀವು ಅಲ್ಲಲ್ಲೇ ಅಪ್ಡೇಟ್ ಆಗ್ತಾ ಇರ್ತದೆ. ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಪ್ರತಿಯೊಬ್ಬರಿಗೂ ಹೇಳೋದಷ್ಟೇ, ನಾನು ವಿಡಿಯೋ ಮಾಡೋಕ್ಕಾಗ್ಬೋದು ಅಥವಾ ಇನ್ನೂ ಬೇರೆ ಸುಮಾರು ಜನ ಇದ್ದಾರೆ ವಿಡಿಯೋ ಮಾಡಕ್ ಅವ್ರು ಇದೇ ರೀತಿ ರಾಜೀವ್ ಗಾಂಧಿ ವಸತಿ ನಿಗಮದ ಬಗ್ಗೆ ಮಾಹಿತಿ ಕೊಡೋರು ಸುಮಾರು ಜನ ಇದ್ದಾರೆ. ನಿಮ್ಗೆ ನಮ್ಮ ಮಾಹಿತಿಗಳನ್ನ ನೀವು ನಂಬಕ್ಕೆ ಹೋಗ್ಬೇಡಿ, ನೋಡ್ಕೊಳ್ಳಿ. ನೀವು ನೋಡ್ಬಿಟ್ಟು ಕಾವೇರಿ ಭವನದಲ್ಲಿ, ಕಾವೇರಿ ಭವನ ಏನಿದೆ, ವಿಧಾನಸೌಧದ ಹತ್ರ ಕಾವೇರಿ ಭವನ ಏನಿದೆ, ಆ ಕಾವೇರಿ ಭವನದಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದವರೇ ಒಂದು ಆಫೀಸ್ ಐತೆ. ರಾಜೀವ್ ಗಾಂಧಿ ವಸತಿ ನಿಗಮದ್ದೇ ಆಫೀಸ್ ಐತೆ. ಆ ಆಫೀಸ್ಗೆ ಹೋಗಿ ನೀವು ಅಲ್ಲಿ ಯಾರು ಬೇಕಾದ್ರೂ ವಿಚಾರಿಸಿ ಕೇಳಿ, ಈ ತರ ರಾಜೀವ್ ಗಾಂಧಿ ವಸತಿ ನಿಗಮದ್ದು ಮನೆಗಳು ಹಾಕ್ಬೇಕು ಸರ್, ಡೀಟೇಲ್ ಬೇಕಾಗಿತ್ತು ಅಂತಂದ್ರೆ ಅದಕ್ಕೆ ಒಬ್ಬರು ಕೂರ್ಸಿದ್ದಾರೆ ಅಲ್ಲಿ ಮಾಹಿತಿ ಕೊಡಕ್ಕೇನೆ ಮಾಹಿತಿ ಕೊಡಕ್ಕೇನೆ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಒಬ್ಬರನ್ನ ಕೂರ್ಸಿರ್ತಾರೆ. ನೀವು ಅಲ್ಲಿ ಹೋಗಿ ಅವ್ರ ಹತ್ರ ಪ್ರತಿಯೊಂದು ಮಾಹಿತಿನೂ ಕೇಳಿ. ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಏನೇ ಅವ್ರೆಲ್ಲ ಪೂರ್ತಿ ಅವ್ರದ್ದು ಇದೇ ಕೊಡ್ತಾರೆ, ಪಾಂಪ್ಲೆಟ್ಸ್ ಕೊಡ್ತಾರೆ. ಇವಾಗ ಎಲ್ಲ ಪಾಂಪ್ಲೆಟ್ಸ್ ಹೊಡ್ಸಿಟ್ಟಿದ್ದಾರೆ, ಅದನ್ನ ಕೊಡ್ತಾರೆ. ಕೊಟ್ಟು ಅದ್ರಲ್ಲಿ ಎಲ್ಲ ಪ್ರತಿಯೊಂದು ಡೀಟೇಲು ಇದೆ. ನಿಮ್ಗೆ ಅರ್ಜಿ ಹಾಕ್ಬೇಕಾದ್ರೆ ನೀವು ರೂರಲ್ ಅವ್ರು ಹಾಕ್ಬೋದಾ ಅಥವಾ ಅರ್ಬನ್ ಅವ್ರು ಹಾಕ್ಬೋದಾ, ಅಂದ್ರೆ ಸುತ್ತಮುತ್ತ ಹಳ್ಳಿಯವ್ರು ಹಾಕ್ಬೋದಾ, ಬೆಂಗಳೂರವ್ರು ಮಾತ್ರ ಹಾಕ್ಬೇಕಾ, ಎಲ್ಲ ಪ್ರತಿಯೊಂದು ಮಾಹಿತಿನೂ, ಏನೇನ್ ಡಾಕ್ಯುಮೆಂಟ್ಸ್ ಬೇಕು, ಏನೇನ್ ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಇರಬೇಕು, ಮತ್ತು ನೀವು ಏನೇನು ಬ್ಯಾಂಕ್ ಡೀಟೇಲು ಪ್ರತಿಯೊಂದು ಡೀಟೇಲು ಅವ್ರು ಕೊಡ್ತಾರೆ. ಏನು ಅಪ್ಲಿಕೇಶನ್ ಹಾಕಬೇಕು, ಅಪ್ಲಿಕೇಶನ್ ಹಾಕಾದ್ಮೇಲೆ ಇಷ್ಟು ದಿನಕ್ಕೆ ನಿಮಗೆ ಮೆಸೇಜ್ ಬರುತ್ತೆ. ಆಮೇಲೆ ನೀವು ಡೆಪಾಸಿಟ್ ಮಾಡಬೇಕು ಅಮೌಂಟ್ನ. ಡೆಪಾಸಿಟ್ ಮಾಡಾದ್ಮೇಲೆ ನಿಮಗೆ ಮನೆ ಅಲಾಟ್ಮೆಂಟ್ ಯಾವ ಥರ ಮಾಡ್ಕೋಬೇಕು, ಪ್ರತಿಯೊಂದು ಡೀಟೇಲು ಕೂಡ ಅವರು ಕೊಡ್ತಾರೆ ಅಲ್ಲಿ. ನೀವು ಆ ಸುಮ್ಮನೆ ಅಲ್ಲಿ ಇಲ್ಲಿ ವಿಡಿಯೋಗಳನ್ನ ಮಾಡೋದನ್ನ ನೋಡ್ಬಿಟ್ಟು ನೀವು ಒಪ್ಪಕ್ಕೆ ಹೋಗ್ಬೇಡಿ. ಡೈರೆಕ್ಟ್ ಆಗಿ ನೀವು ಒಂದ್ಸರಿ ಹೋಗಿ. ಪ್ರತಿಯೊಬ್ಬರಿಗೂ ಹೇಳ್ತಾ ಇರೋದು, ಯಾರೇ ಆಗಲಿ, ನೀವು ನಮ್ಮ ಮಾಹಿತಿಗಳನ್ನ ನಂಬ್ಕೊಂಡು ಕೂತ್ಕೋಬೇಡಿ. ಯಾಕಂದ್ರೆ ನಮ್ಮ ಮಾಹಿತಿಲಿ ಒಂದು ತಪ್ಪೇ ಇರ್ಬೋದು, ಒಂದು ಸರಿನೇ ಇರ್ಬೋದು. ಏನ್ ನಾವ್ ಹೇಳೋದೆಲ್ಲ ಸರಿ ಅಂತ ನಾವು ಹೇಳಲ್ಲ. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು ಅಂದ್ರೆ ಡೈರೆಕ್ಟ್ ಆಗಿ ರಾಜೀವ್ ಗಾಂಧಿ ವಸತಿ ನಿಗಮದ ಆಫೀಸ್ ಐತೆ ಕಾವೇರಿ ಭವನದಲ್ಲಿ. ಒಂದು ದಿನ ಫ್ರೀ ಮಾಡ್ಕೊಂಡು, ಅಂದ್ರೆ ಅವರು ಸಂಡೇ ಇರಲ್ಲ, ಸಂಡೇ ರಜೆ ಇರ್ತದೆ. ನೀವು ಯಾವತ್ತಾರು ಕೆಲಸಕ್ಕೆ ಒಂದಿನ ಫ್ರೀ ಮಾಡ್ಕೊಂಡು ರಾಜೀವ್ ಗಾಂಧಿ ವಸತಿ ನಿಗಮದ ಆಫೀಸ್ಗೆ ಹೋಯ್ತು ಅಂತಂದ್ರೆ ಅಲ್ಲಿ ಪ್ರತಿಯೊಂದು ಡೀಟೇಲು ನಿಮ್ಗೆ ಕೊಡ್ತಾರೆ. ನೀವು ಆ ಡೀಟೇಲ್ನ ತಗೊಂಡ್ ಬಂದು ಅರ್ಜಿನ ಹಾಕಿ ಆರಾಮಾಗಿ ಆ, ಮನೆನ ತಗೋಬೋದು. ಇಷ್ಟು ಆ, ಈ ವಿಡಿಯೋ ಮಾಹಿತಿ. ಅದಕ್ಕೋಸ್ಕರ ನಾ ಯಾ- ಪ್ರತಿಯೊಬ್ರು ಕಾಮೆಂಟ್ ಮಾಡ್ತಿದ್ರು, ಹಾಗಾಗಿ ಅದು ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ. ಅದಕ್ಕೋಸ್ಕರ ಇದೊಂದು ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಹಂಗೆ ಮುಂದಿನ ದಿನಗಳಲ್ಲಿ ಆ, ಬೇರೆ ರೀತಿ ಯಾವ ರೀತಿ ಅಪ್ಡೇಟ್ ಬರುತ್ತೋ ಹಂಗೆ ಅಪ್ಡೇಟ್ ಕೊಟ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ, ಹಾಗೆ ನನ್ನ ಮಳವಳ್ಳಿ ಮಂಜ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡ್ತಾ ಇರಿ ಅಂತ ಹೇಳ್ತಾ, ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.